ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಡಾಲ್ಫಿನ್ ಶಾಲೆಯ ವಿದ್ಯಾರ್ಥಿನಿ ತರೇಜ್ ಮಹಿ ರಾಜ್ಯಕ್ಕೆ ಒಂಬತ್ತನೇ ಸ್ಥಾನ, ಜಿಲ್ಲೆಗೆ ಎರಡನೇ ಸ್ಥಾನ ಹಾಗೂ ತಾಲೂಕಿಗೆ ಮೊದಲ ಸ್ಥಾನ ಪಡೆದುಕೊಂಡ ಹಿನ್ನೆಲೆ ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಆಡಳಿತ ಮಂಡಳಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಪಟಾಕಿ ಸಿಡಿಸಿ ವಿದ್ಯಾರ್ಥಿಗಳ ಮನೆಗೆ ತೆರಳಿ ಸನ್ಮಾನ ಮಾಡುವ ಮೂಲಕ ಸಂತಸ ವ್ಯಕ್ತಪಡಿಸಿದರು.
I have got five seventy-five out of six hundred in science stream and ninety-eight percent. Um, I'm very grateful to my parents that they have studied me so much, and also I'm grateful to my teachers.
I have completed my second P U C from Dolphins P U College. First, I would like to thank Almighty for, for this wonderful result, and I would like to thank our principal ma'am, Noor Jahan, Noor Jahan ma'am, and Ashok sir for supporting us and encouraging us. And I would like to thank my lecturers for supporting and guiding us at a right path. I would like to thank my parents, especially. They have supported me and trusted me in every aspect. They have not they have not lived uh, trusting me. Uh, and I would like to thank my sisters also. They also have supported me in my studies. Uh, and I would like all my juniors to join Dolphins P U College for P U C, uh, because of the because their lecturers are very very supportive and they guide us very and motivate and they motivate us in a very good path.
Down logo. ಶಿಡ್ಲಘಟ್ಟದ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ವಾಣಿಜ್ಯ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಪಡೆದುಕೊಳ್ಳುವ ಮೂಲಕ ನಮ್ಮ ಸಂಸ್ಥೆ ಮುನ್ನೆಲೆಗೆ ಬಂದಿದೆ. ಇದಕ್ಕೆ ಶ್ರಮಿಸಿದ ಎಲ್ಲ ಕಾಲೇಜಿನ ಸಿಬ್ಬಂದಿ ವರ್ಗಕ್ಕೆ ಕಾಲೇಜಿನ ಪ್ರಾಂಶುಪಾಲರು ಕೃತಜ್ಞತೆ ಸಲ್ಲಿಸಿದರು.
ಶಿಡ್ಲಘಟ್ಟದ ಇತಿಹಾಸದಲ್ಲೇ ಆ, ಇದೇ ಮೊದಲ ಬಾರಿಗೆ ಐನೂರ ತೊಂಬತ್ತೊಂದು ಅಂಕಗಳನ್ನು ಕಾಮರ್ಸ್ನಲ್ಲಿ ಗಳಿಸಿಕೊಂಡು ಒಂದು ಇತಿಹಾಸವನ್ನು ಸೃಷ್ಟಿಸಿದೆ. ಸೊ ಇದಕ್ಕೆ ಕಾರಣ ಆದಂಥ ಎಲ್ಲ ಸ್ಟಾಫ್ಗೆ ಮತ್ತು ಟೀಚರ್ಸ್ಗೆ, ಜೊತೆಗೆ ಎಲ್ಲ ಸ್ಟೂಡೆಂಟ್ಸ್ಗೆ, ಹಾರ್ಡ್ ವರ್ಕ್ ಮಾಡಿದಂಥ ಸ್ಟೂಡೆಂಟ್ಸ್ಗೆ ನಮ್ಮ ಡಾಲ್ಫಿನ್ ಮ್ಯಾನೇಜ್ಮೆಂಟ್ ಕಡೆಯಿಂದ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀವಿ. ಸೊ ನಾವು ಬಹಳ ಪ್ರಮುಖವಾಗಿ ಸ್ಟಾಫ್ ಆಗ್ಬೋದು, ಸ್ಟೂಡೆಂಟ್ಸ್ ಆಗ್ಬೋದು, ಮೂರು ಫಾರ್ಮುಲಾನ ಇಟ್ಕೊಂಡಿದ್ವಿ. So first one is hard work, second one hard work, third one is hard work. ಈ ಮೂರು ಈ ಹಾರ್ಡ್ ವರ್ಕಿಂದಾಗಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಇದೊಂದು ಟೀಮ್ ವರ್ಕ್. ಸೊ ಈ ಟೀಮಲ್ಲಿ ಟೀಚರ್ಸ್ ಇದ್ರು, ಪೇರೆಂಟ್ಸ್ ಇದ್ರು, ಸ್ಟೂಡೆಂಟ್ಸ್ ಇದ್ರು, ಮ್ಯಾನೇಜ್ಮೆಂಟ್ ಇತ್ತು. ಈ ನಾಲ್ಕು ಜನ ಟೀಮ್ ವರ್ಕ್ ಮಾಡಿದ ಕಾರಣಕ್ಕಾಗಿ ಈ ಸಕ್ಸಸ್ ತಗೊಳ್ಳಿಕ್ಕೆ ಸಾಧ್ಯ ಆಗಿದೆ. ಸೊ ಮುಂದಿನ ದಿವಸಗಳಲ್ಲೂ ಕೂಡ ಇನ್ನೂ ಅದ್ಭುತವಾದಂಥ ಯಶಸ್ಸನ್ನು ನಾವು ಗಳಿಸ್ತೀವಿ. ಸೊ ಈ ನಿಟ್ಟಿನಲ್ಲಿ ನಾವು ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ಭಾವಿಸ್ತೀವಿ. ಸೊ ಆ ಜವಾಬ್ದಾರಿಯನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಶ್ರಮ ಪಡ್ತೀವಿ. ಆ, ಶಿಡ್ಲಘಟ್ಟದ ಇತಿಹಾಸದಲ್ಲಿ ಅಥವಾ ಶಿಡ್ಲಘಟ್ಟ ತಾಲೂಕಿನಲ್ಲಿ the best education ಕೊಡೋ ನಿಟ್ಟಿನಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನೆಲ್ಲ ನಾವು ಮಾಡ್ತೀವಿ.
ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ತಾಲೂಕಿನಲ್ಲಿ ಮೇಲುಗೈ ಸಾಧಿಸಿದ್ದಾರೆ. ಇದಕ್ಕಾಗಿ ಶ್ರಮಿಸಿದ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಶಾಲೆಯ ಆಡಳಿತ ಮಂಡಳಿ ವತಿಯಿಂದ ಧನ್ಯವಾದಗಳನ್ನು ತಿಳಿಸಲಾಯಿತು.
ಇವತ್ತು ನಾವು ಬಹಳ ಖುಷಿಯಾಗೋ ದಿನ.
ಇವತ್ತು ನಮ್ಮ ಡಾಲ್ಫಿನ್ಸ್ ಪದವಿ ಪೂ- ಪೂರ್ವ ಕಾಲೇಜಿನಲ್ಲಿ ಫಲಿತಾಂಶ ಹೊರಬಿದ್ದಿದೆ, ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶ. ಸೊ ಇವತ್ತು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಆ, ತಾಲೂಕಿನಲ್ಲಿ ಮೇಲುಗೈಯನ್ನು ಸಾಧಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಸ್ಟೇಟ್ನ ನೈನ್ತ್ ರ್ಯಾಂಕು ತನಜ್ ಮಹಿ ಅಂತಕ್ಕಂಥ ಒಂದು student state ninth rank, district second rank ಮತ್ತು ತಾಲೂಕಿನ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ನಮ್ಮ ಎಲ್ಲ ತಾಲೂಕಿಗೆ ಒಂದು ಹೆಮ್ಮೆಯನ್ನು ಆ, ಹೆಮ್ಮೆಯ ವಿಚಾರ ಆಗಿದೆ ಇದು. ಅದ್ರ ಜೊತೆಯಲ್ಲಿ ಆ, ತಸ್ಮಿಯಾ ಕೌಸರ್ ಅಂತಕ್ಕಂಥ ವಿದ್ಯಾರ್ಥಿನಿ ನೈಂಟಿ ಸೆವೆನ್ ಪರ್ಸೆಂಟೇಜ್ ತೊಗೊಂಡಿದ್ದಾಳೆ. ಆಮೇಲೆ ಕಿರಣ್ ಬಾಲ ಸೈನ್ಸ್ ಭಾಗ ವಿಭಾಗದಲ್ಲಿ ಫೈವ್ ಸೆವೆಂಟಿ ಸಿಕ್ಸ್ ತೊಗೊಂಡು ತಾಲೂಕಿನ ಫಸ್ಟ್ ಟಾಪರ್ ಆಗಿದ್ದಾಳೆ. ಹಾಗೆ ನಂದಿನಿ ಕನ್ನಡ ಮೀಡಿಯಂ ವಿದ್ಯಾರ್ಥಿ ವಿದ್ಯಾರ್ಥಿನಿ ಐನೂರ ಅರವತ್ತೇಳು ಅಂಕ, ನೈಂಟಿ ಫೈವ್ ಪರ್ಸೆಂಟೇಜ್ ತೊಗೊಂಡಿದ್ದಾಳೆ. ಸೊ ಹೀಗೆ ನಮ್ಮ ಕಾಲೇಜಿನ ಫಲಿತಾಂಶ ನೋಡೋದಾದರೆ ಡಿಸ್ಟಿಂಕ್ಷನ್ಸು ಮೂವತ್ತ ಆರು ಡಿಸ್ಟಿಂಕ್ಷನ್ಸ್ ಬಂದಿದೆ. ಫಸ್ಟ್ ಕ್ಲಾಸು ನೂರ ಮೂರು, ಸೆಕೆಂಡ್ ಕ್ಲಾಸು ಇಪ್ಪತ್ತೈದು ಬಂದು, so ninety eight overall percentage so ನಮ್ಮ ಕಾಲೇಜ್ಗೆ ದೊರಕಿದೆ. ಸೊ ಇದು ಬಹಳ ಹೆಮ್ಮೆ ಹೆಮ್ಮೆಯ ವಿಚಾರ ಈ ಒಂದು ಆ, ನಮ್ಮ ಸಂಸ್ಥೆದಾಗಿದೆ. ಸೊ ಹಾಗೆ ಇದಕ್ಕೆ ಆ, ಕಾರಣಭೂತರಾದಂತಹ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಬಹಳ ಪರಿಶ್ರಮ ಹಾಕಿದ್ದಾರೆ. ಸೊ ನಾವು ಎಷ್ಟೇ ಪರಿಶ್ರಮ ಹಾಕಿದ್ರು ಕೂಡ ಅದ್ರ ಜೊತೆಯಲ್ಲಿ ವಿದ್ಯಾರ್ಥಿಗಳು ಅದನ್ನು ಅರ್ಥೈಸ್ಕೊಂಡು ಅದಕ್ಕೆ ಪೂರಕವಾಗಿ ಅವರು ಶ್ರಮವನ್ನು ಇಟ್ಟು, ಶ್ರದ್ಧೆಯನ್ನು ಇಟ್ಟು ಕೆಲಸ ಮಾಡಿ ಈ ಒಂದು ಯಶಸ್ಸಿಗೆ ಕಾರಣಭೂತರಾಗಿದ್ದಾರೆ. ಸೊ ಹಾಗೆ ಇದರ ಜೊತೆಯಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯ. ಸೊ ಅವರು ತುಂಬ ತುಂಬ ಆಸಕ್ತಿಯಿಂದ ಮಕ್ಕಳನ್ನು ನಮ್ಮನ್ನು ನಂಬಿ ಅವರು ನಮ್ಮನ್ನು ಕಳಿಸ್ಕೊಟ್ಟು, ಸೊ ಹಾಗೆ ಅವರು ಕೂಡ ಆ ಒಂದು ಮಕ್ಕಳ ಒಂದು ಏಳಿಗೆಗೆ ಶ್ರಮ ವಹಿಸಿದ್ದಾರೆ. ಸೊ ಅವ್ರಿಗೂ ಅನಂತನಂತ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ.